ಸುರೇಶನ ಮುಂದೆ ನಡೆಸ ಬ್ಯಾಡ, ಡಿಸ್ಕೋ ಡ್ಯಾನ್ಸ್ ಮಾಡ ಬ್ಯಾಡ. ಹುಡುಗಾಟ ವಿದ್ಯಾ ಹುಡುಗನ ಮುಂದೆ ನಡೆಸ ಬ್ಯಾಡ, ಚಲ್ಲಾಟ ಮಾಡ ಬ್ಯಾಡ ಹುಡುಗಾಟ. ಏ
ನನ್ನ ಬಂದ ನಡಸ ಬ್ಯಾಡ
ನಿಲ್ಲಾಟ ಮಾಡಬ್ಯಾಡ ಹುಡುಗಾಟ ವಿದ್ಯಾ ನನ್ನ ಮುಂದ ಹಡಸಬ್ಯಾಡ, ನಿಲ್ಲಾಟ ಮಾಡಬ್ಯಾಡ ಹುಡುಗಾಟ.
ಬಂದ ನಡಸ
ಹೆಣ್ಣ ಹೆಚ್ಚಂತ ಹೇಳಬ್ಯಾಡ ಸೇರೆ ಓಟ್. ಹೆಣ್ಣ ಹೆಚ್ಚಂತ ಹೇಳಬ್ಯಾಡ ಸೇರೆ
ಓಟ
ಹೆಂಗಸರ ಮಾನ್ಯಲ್ಲ ಹೋಗ್ಯದ ಹಾದ. ಹೆಣ್ಣ ಹೆಚ್ಚಂತ ಹೇಳಬ್ಯಾಡ ಸೇರೆ ಬರ್ಲ್ಯಾ. ಹೆಂಗಸರ ಮಾನ್ಯಲ್ಲ ಹೋಗ್ಯದ ಹಾದ. ನಿಮ್ಮ ಎಲ್ಲಮ್ಮ ಕೆಟ್ಟ ಹೋಗ್ಯಾಳ ಕಾಯಮ, ನಿಮ್ಮ ಎಲ್ಲಮ್ಮ ಕೆಟ್ಟ ಹೋಗ್ಯಾಳ ಕಾಯಮ. ಅಗಸ್ತ್ಯ ಮುನಿ ಬಂದ ಎಲ್ಲಮ್ಮನ
ಆಟ ತರಬೇಟ
ಮಾಡಬ್ಯಾಡ ಹುಡುಗಾಟ ಹುಡುಗಿ ನನ್ನ ಮುಂದ ನಡೆಯೋದಿಲ್ಲ, ನಿಲ್ಲಾಟ ಮಾಡಬ್ಯಾಡ ಹುಡುಗಾಟ ಹುಡುಗಿ ನನ್ನ ಮುಂದ ನಡೆಯೋದಿಲ್ಲ, ನಿಲ್ಲಾಟ ಮಾಡಬ್ಯಾಡ ಹುಡುಗಾಟ.
ನನ್ನ ಬಂದ ನಡಸ ಬ್ಯಾಡ ನನ್ನ ಬಂದ ನಡಸ ಬ್ಯಾಡ
ವಿದ್ಯಾ ಹುಡುಗನ ಮುಂದೆ ನಡೆಸ ಬ್ಯಾಡು ಬರ್ತಾಳ. ಹುಡುಗಿ ಸೂರ್ಯಶನ ಮುಂದೆ ನಡೆಸ ಬ್ಯಾಡು, ಡಿಸ್ಕೋ ಡ್ಯಾನ್ಸ ಮಾಡ ಬ್ಯಾಡು ಹುಡುಗಾಟ. ಒಳಪಾರ್ಸಿರ್ತಾವ ತಾಳ್ನೆ ಮಾಸ್ತರ್ ಬಾರ್ಸ್ ಹೋಗ್ಲಿ. ಆ ಹುಡುಗಿ ಹುಡುಗನ ಮುಂದೆ ನಡೆಸ ಬ್ಯಾಡು, ಚಲ್ಲಾಟ ಮಾಡ ಬ್ಯಾಡ ಹುಡುಗಾಟ.
ನನ್ನ ಬಂದ ನಡಸ ಬ್ಯಾಡ
ನಿಲ್ಲಾಟ ಮಾಡಬ್ಯಾಡ ಹುಡುಗಾಟ
ಹುಡುಗೆ ನನ್ನ ಬಂದ ನಡಸ
ನಡೆಯಬ್ಯಾಡ, ನಿಲ್ಲಾಟ ಮಾಡಬ್ಯಾಡ ಹುಡುಗಾಟ.
ಚಂದ್ರನ ಘೋಡ ಮಾಡಿದೆ ಹೋಡಾಗ,
ಆಟ.
ಚಂದ್ರನ ಘೋಡ ಮಾಡಿದೆ ಹೋಡ,
ಹುಡುಗಾಟ.
ಮಗನ ಮ್ಯಾಲ ಮನಸ್ಸು ಮಾಡ್ಯಾಳ ವಿದ್ಯಾ ಅಂತ.
ಕ್ಯಾಟ.
ಅಲ್ಲ, ಚಂದ್ರನ ಘೋಡ ಮಾಡಿದೆ ಹೋಡ,
ಹುಡುಗಾಟ.
ಮಗನ ಮ್ಯಾಲ ಮನಸ್ಸು ಮಾಡ್ಯಾಳ ಅವ್ವ ಅಂತ.
ಕ್ಯಾಟ.
ಅಲ್ಲ, ಎಂತ ಹೊಲ ಖಟ ವಿದ್ಯಾನ ಚಟ ಕೆಟ್ಟ, ಎಂತ ಹೊಲ ಕಟ್ಟ ವಿದ್ಯಾನ ಚಟ ಕೆಟ್ಟ.
ನೇತ ಕ್ಯಾಟ. ನೇತ ಕ್ಯಾಟ.
ಚಂದ್ರನ ಭೋಗಿಸೆ ಬೋಧನ ಹಡದಿ ಮಾನ್ ಘಟ್ಟ ಮಾಡ ಬ್ಯಾಡ ಹುಡಗಾಟ.
ಕ್ಯಾಟ. ಹುಡುಗ ನನ್ನ ಬಂದ ನಡಸ ಬ್ಯಾಡ ನಿನ್ನ
ನಡೆಯಬೇಡ ನಿಲ್ಲಾಟ ಮಾಡಬ್ಯಾಡ ಹುಡುಗಾಟ ಹುಡುಗಿ ನನ್ನ ಮುಂದ ನಡ್ಸಬ್ಯಾಡ ನಿಲ್ಲಾಟ ಮಾಡಬ್ಯಾಡ ಹುಡುಗಾಟ.
ನನ್ನ ಬಂದ ನಡಸ ಬ್ಯಾಡ ನಿನ್ನ
ವಿದ್ಯಾ ಸೂರ್ಯಶನ ಮುಂದೆ ನಡೆಸ ಬ್ಯಾಡ, ಡಿಸ್ಕೋ ಡ್ಯಾನ್ಸ ಮಾಡ ಬ್ಯಾಡ ಹುಡಗಾಟ. ಹುಡಗೆ ಹುಡಗನ ಮುಂದೆ ನಡೆಸ ಬ್ಯಾಡ, ಬಂಡಾಟ ಮಾಡ ಬ್ಯಾಡ ಹುಡಗಾಟ.
ಹುಡುಗ ನನ್ನ ಬಂದ ನಡಸ ಬ್ಯಾಡ ನಿನ್ನ
ಬ್ಯಾಡ ನಿಲ್ಲಾಟ ಮಾಡಬ್ಯಾಡ ಹುಡುಗಾಟ ಹುಡುಗಿ ನನ್ನ ಮುಂದ ನಡ್ಸಬ್ಯಾಡ ನಿಲ್ಲಾಟ ಮಾಡಬ್ಯಾಡ ಹುಡುಗಾಟ.
ನನ್ನ ಬಂದ ನಡಸ ಬ್ಯಾಡ ನಿನ್ನ
ನಿಮ್ಮ ದ್ರೌಪದಿದ ವ್ಯಾಳೆ ಅಂತ ಕ್ಯಾ,
ಹೇಳ್ತಾ ಕ್ಯಾಟ.
ನಿಮ್ಮ ದ್ರೌಪದಿದ ವ್ಯಾಳೆ ಅಂತ
ಹೇಳ್ತಾ ಕ್ಯಾಟ.
ಐದು ಮಂದಿನ ಬೋಗ ಸಖಿ ಖಾನ.
ಹೊಗಸ ಕನಗಾಟ.
ನಿಮ್ಮ ದ್ರೌಪದಿದ ವ್ಯಾಳೆ ಅಂತ ಬರ್ತಾಳ, ಐದು ಮಂದಿಗೆ ಭೋಗ ಸಖಿ ಖಾನ.
ಹೇಳ್ತಾ ಕ್ಯಾಟ. ಹೊಗಸ ಕನಗಾಟ.
ಕರ್ಣಗ ಮನಸ್ಸಿಟ್ಟ ವಿದ್ಯಾದ ಶೀಲ ಹೋಯ್ತ, ಕರ್ಣಗ ಮನಸ್ಸಿಟ್ಟ ಶೀಲ ಹೋಯ್ತ ಕೆಟ್ಟ.
ಮನಸಟ ವ್ಯತ್ಯಾಸ
ನಾ ಹೆಚ್ಚಂದರ ವಿದ್ಯಾನಿನ್ನ ಬೋರ್ಸಿನಿ ಜುಟ್ಟ ಮಾಡ ಬ್ಯಾಡ ಹುಡಗಾಟ.
ನಿನ್ನ ಪುರುಷರ ಛೋಟ ಘಾಟ ಹುಡುಗ ನನ್ನ ಬಂದ ನಡಸ ಬ್ಯಾಡ ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ ಹುಡುಗಿ ನನ್ನ ಮುಂದ ನಡೆಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ. ಆ ಆ
ಇಲ್ಲಿ ಏನ್ ಹೇಳ್ತಾರ ನಮ್ಮ ಕವಿಗಳು?
ಏನಂತಾರಪ್ಪ?
ಏನ್ ಹೇಳ್ತಾರಪ್ಪ ಅಂತಂದ್ರನ, ಅಲ್ಲಿ ಒಬ್ರು ಬಂದ್ರು ಜ್ಞಾನಿಗಳು,
ಹಾ ಹಾ ಓಹೋ, ಜ್ಞಾನಿಗಳು ಬಂದ್ರಲ್ಲ.
ಅವನು ಅವ್ರು ಅವ್ರ ಅಪ್ಪನ ಅದಾನ್ರಿ.
ಹಾ ಹಾ ಹಾ
ಬಾ ಕಾಕ ಬಾ, ನಿನ್ನ ನೆನಸಾಕೈತಿ, ನೆನಸು ಕುಡ್ದು ತೊಣಚಾಳ ಗೌಡ ಬಂದಂಗ ಆತ.
ಏ ಬೇಷಾಯ್ತು, ಬಂದಿದ್ ಚಲೋ ಆಯ್ತು.
ಎಲ್ಲಿ ಯಾಕಂದ್ರ ಮಾಸ್ತರ, ಯಾವ ಚಂದ್ರ ಎಷ್ಟು ವರ್ಷದವ ಇದ್ದ?
ಹೌದ್ ಹೌದ. ಹಾ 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 ಎಷ್ಟು ವರ್ಷ ಆಯ್ತಪ್ಪ ಚಂದ್ರ?
ಯಾವ ನನ್ನ ಚಂದ್ರ ಎಷ್ಟಪ್ಪ ಅಂದ್ರ ಹದಿನಾರು ವರ್ಷದ ಬಾಲಕ್ಕಿದ್ದ.
ಹೌದ್ ಹೌದ್ ಹೌದ.
ಹದಿನಾರು ವರ್ಷದ ಬಾಲಕ್ಕಿದ್ದ.
ಹಾ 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 ಊಟ.
ಏನ ಊಟ ಮಾಡಿ ಬಂದಿವ ಹಂಗ ಬಂದಿವ? ಐತಿ ನಮ್ಮ ಅಪ್ಪನ ಪ್ರಸಾದ ಬೇಕಾದ್ರೆ ಇಬ್ರು ಕೂಡ ಹೋಗ್ರಿ ಅಪ್ಪ ಮಗಳು.
ಹೌದ್ ಹೌದ್ ಹೌದು
ಹಾ ಹಾ ಅದಕ್ಕೆ ಹೇಳಕತ್ತ ನಿನಗ.
ಹೌದ್ ಹೌದ್ ಹೌದು.
ಎಲ್ಲಿ ಅವಾಗ ಏನಾತ ಮಾಸ್ತರ, ಚಂದ್ರ ಹದಿನಾರು ವರ್ಷದ ಬಾಲಕ್ಕಿದ್ದ.
ಹಾ ಹಾ ಏನಾತ್ರಿಪ್ಪ? ಹೌದ್ ಹೌದು
ಅವಾಗ ದೇವತೆಗಳ ಗುರು ಯಾವಿದ್ದ? ಗುರು ಬೃಹಸ್ಪತಿ ಇದ್ದ.
ಹೌದ್ ಹೌದಲ್ಲ.
ದೈತ್ಯರ ಗುರು ಯಾವಿದ್ದ?
ಹಾ ಹಾ ಹೌದಾ?
ಶುಕ್ರಾಚಾರ್ಯ ಇದ್ದ. ಅವಾಗ ಏನ್ ಮಾಡಿದಿವ ಚಂದ್ರ?
ಏನ್ ಮಾಡ್ತಾನ?
ಗುರುವಿನ ಹತ್ತಿರ ವಿದ್ಯಾ ಕಲಿಬೇಕಂತ ಹೋದ.
ಹೌದ್ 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 ಹೌದು.
ಗುರುವಿನ ಹತ್ತಿರ ವಿದ್ಯಾ ಕಲಿಯಾಕ ಹೋದ.
ಹಾ ಹಾ
ಆ ಗುರು ಬೃಹಸ್ಪತಿ ಏನ್ ಮಾಡಿದ? ವಿದ್ಯಾ ಕಲಿಸಿದ.
ಏನ್ ಮಾಡ್ತಾನ ಅವಾಗ ಮುಂದ?
ವಿದ್ಯಾ ಕಲಿತ ಕೇರಿಂದ ಚಂದ್ರ ದೊಡ್ಡ ವಿದ್ವಾಂಸ ಆದ, ದೊಡ್ಡ ವಿದ್ವಾಂಸ ಆದ, ದೊಡ್ಡ ಪ್ರವೀಣವಾದ, ಪ್ರಖ್ಯಾತವಾದ.
ಹೌದ್ ಹೌದ್ ಹೌದಲ್ಲ. ಹಾ ಹಾ
ಅವಾಗ ಏನು ಗುರು ಕಾಣಿಕೆ ಕೊಡ್ಬೇಕಾತ್ರಲ್ಲ.
ಹಾ ಕೊಡ್ಬೇಕಲ್ಲ.
ಅವಾಗ ಕೇಳ್ತಾನೆ, ಏ ತಂದೆ, ಏ ಪರಮಾತ್ಮ, ಏ ಗುರು, ಏ ಗುರು ಬೃಹಸ್ಪತಿ, ನಿನಗೇನು ಬೇಕಪ್ಪ ಕಾಣಿಕೆ ಅಂತ ಕೇಳಿದ.
ಹೌದ್ ಹೌದ್ ಹೌದು. ಹಾ ಹಾ ಹೌದ್ ಹೌದು. ಅವಾಗ ಏನ್ ಹೇಳ್ತಾನ ಗುರು?
ಅವಾಗ ಹೇಳ್ತಾನ ಗುರು ಬೃಹಸ್ಪತಿ, ಏ ಚಂದ್ರ, ನಿನ್ನ ಕಾಣಿಕೆ ನನಗ ಬೇಕಾಗಿಲ್ಲಪ್ಪ.
ಹಾ ಹಾ ಹೌದ್ ಹೌದು. ಹಾ ಹಾ
ನಿನ್ನ ಕಾಣಿಕೆ ಕೊಡಬೇಕಾದ್ರೆ ನನ್ನ ಹೆಂಡತಿ ತಾರಾದೇವಿ ಮಣಿ ಒಳಗದಾಳ, ನೀ ಆಕಿ ಏನ್ ಕೇಳ್ತಾಳ ಕೊಟ್ಟು ಬಿಡು ಚಂದ್ರ ಅಂತ ಕಳಿಸಿಬಿಟ್ಟು ಯಾವ ನನ್ನ ಗುರು ಬೃಹಸ್ಪತಿ.
ಹೌದ್ ಹೌದಾ. ಅವಾಗ ಏನ್ ಮಾಡ್ತಾನ ನಮ್ಮ ಚಂದ್ರ?
ಚಂದ್ರ ಹೋದ, ತಾರಾದೇವಿ ಮನೆಯಾಗಿದ್ಲು.
ಹೌದ್ ಹೌದಾ.
ನಮ್ಮ ಗುರು ಬೃಹಸ್ಪತಿ ತ್ರಿಕಾಜ್ಞಾನಿ ಮನುಷ್ಯ ಇದ್ದ.
ಹೌದ್ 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 ಹೌದು
ಅವಾಗ ಹೆಂಡತಿ ಭಕ್ತಿ ಪರೀಕ್ಷೆ ಮಾಡ್ಬೇಕಂದ.
ಹೌದ್ ಹೌದಲ್ಲ.
ಈಕೇನ್ ಹೇಳ್ತಾಳ, ನಮ್ಮವುಗಳು ಇಂತ ಭಕ್ತಿ ಮಾಡಿ ಇಂತಿಂತ ಮುಕ್ತಿ ಮಾಡಿ ಇಂತ ಮೋಕ್ಷ ಮಾಡಿ ಹೊಂದ್ಯಾರ ಅಂತ ಈಕೆ ಹೇಳ್ತಾಳ.
ಏನಂತ? ಹಾ ಹಾ ಹೇಳ್ತಾಳ ಹೇಳ್ತಾಳ.
ಅವಾಗ ಈಕಿ ಪತಿವರ್ತ ಧರ್ಮ ಹೆಂಗ ಅದ ಅಂತ ಹೇಳ್ಕರಿಂದ ಗುರು ಬೃಹಸ್ಪತಿ ವಿಚಾರ ಮಾಡಿದ.
ಏನ್ ಮಾಡ್ತಾನ ಅವಾಗ ಮುಂದ?
ಚಂದ್ರನ ಕೊಟ್ಟ ಕಳಿಸಿದ. ಚಂದ್ರ ಹೋದ, ಹೋಗಿ ಕೆರಿಂದ ಯಾವ ತಾಯಿ ಅಂತ ಹೇಳ್ಕರಿಂದ ಸಾಷ್ಟಾಂಗ ನಮಸ್ಕಾರ ಹಾಕಿದ.
ಹಾ ಹಾ ಏನಂತಾನಪ್ಪ ಅವಾಗ?
ಸಾಷ್ಟಾಂಗ ನಮಸ್ಕಾರ ಹಾಕಿ ಕೇಳ್ತಾನ, ಯಾವ ತಾಯಿ, ನೀನು ಗುರುವಿನ ಹೆಂಡತಿ, ನನಗ ಗುರುತಾಯಿನೂ ಹೌದು, ನನ್ನ ಹಡದ ತಾಯಿಗಿಂತ ಹೆಚ್ಚಿಗೂ ಹೌದಂದ ನನ್ನ ಚಂದ್ರ.
ಹೌದ್ ಹೌದು ಹೌದ್ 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 ಹೌದು.
ಕೇಳ್ತಾನ, ಏನ್ ಬೇಕ್ಯವ್ವ ನಿನಗ? ಬೆಳ್ಳಿ ಬೇಕೋ, ಬಂಗಾರ ಬೇಕೋ, ಮುತ್ತು ಬೇಕೋ, ರತ್ನ ಬೇಕೋ, ನಿನಗೆ ಏನು ಬೇಕು ಕೇಳ್ತಾ, ಈ ಜಗತ್ನಾಗ ಇಲ್ಲಾರ್ದು ತಂದು ಕೊಡ್ತಾನಂತ ಹೇಳಿದ ನನ್ನ ಚಂದ್ರ.
ಹಾ ಹಾ ಅವಾಗ ಏನ್ ಬೇಡ್ತಾಳಪ್ಪ ಇವ್ರ ತಾಯಿ?
ಅವಾಗ ಹೇಳಿದ್ರಿ ಇವ್ರು ಅವ್ವ ಪಿಚ್ಚಗರಣಿ ಪೀರಿ.
ಹಾ ಹಾ
ತಾರಾದೇವಿ ಹೇಳ್ತಾಳ, ಏ ಚಂದ್ರ, ಅಲ್ಲೋ ನಿನ್ನ ಬೆಳ್ಳಿ ಬಂಗಾರ ಮುತ್ತ ರತ್ನ ಓದೋದಕ್ಕೆ ಬೆಂಕಿ ಹಚ್ಚು ಸುಡ, ನನಗೇನೋ ಬ್ಯಾಡ ಚಂದ್ರ, ನೀ ನನಗ ಒಂದು ದಿನ ನನ್ನ ಮಂಚಕ್ಕೆ ಬರ್ಬೇಕಂತ ಕೇಳಿದಕ್ಕೆ ಇವ್ರವು.
ಹಾ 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 ಏನು ಬ್ಯಾಡತ್ತಾಳ. ಹಾ ಕಿಂತ ತಗದ ಅದಾವ ನೋಡಿ.
ಯಾಕ್ರಿ ಮಕ್ಕಳ ಮೇಲೆ ಮನಸ್ಸು ಮಾಡುದ್ರಿ?
ಹೌದೌದು, ತಪ್ಪ ಹಾಕದಲ್ಲ.
ಮತ್ತ ನಮ್ಮ ಅವುಗಳು ದೊಡ್ಡವ್ರ ತಿಕ್ ಹೇಳ್ತಾಳ, ನಿನ್ನ ಪತಿವರ್ತ ಧರ್ಮ ಎಲ್ಲಿ ಉಳಿತೈತಿ ವಿದ್ಯಾ, ಮತ್ತೆ ಇಂಥ ಹಲಕಟ್ಗಿರಿ ಯಾಕೆ ಮಾಡಿದಿ?
ಹಾ ಹಾ ಹೌದು, ಎಲ್ಲಿ ಉಳಿತಪ್ಪ? ಹಾ
ತಂಗಿ, ನೀ ಒಂದೊಂದು ಜಾಗದಾಗ ನೀ ಫೇಲ್ ಮಾಡಿ ಹೋಗಿದಿ.
ಹೌದ್ ಹೌದ್ ಹೌದು
ನಿಂದ ಏನಾಗೈತಿಪ್ಪ ಅಂದ್ರ ಮುತ್ತೈತಿ ಸ್ನಾನ ಪಟ್ಟ ಉಳಿದಿಲ್ಲ ಅಜರಾಮರವಾಗಿ.
ಹೌದ್ ಹೌದಾ.
ನಾಯಿ ಕಂಬಗಿ ಸುರೇಶ ಹುಟ್ಟಿಲ್ಲ, ಸತ್ತಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸುವು ಇಲ್ಲ, ತ್ರಶೆ ಇಲ್ಲ, ನಿಧಿ ಇಲ್ಲ, ನೀರಾಡ್ಕಿಲ್ಲ.
ಹಾ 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 ಯಾರು ಮಾಡ್ಯಾರ?
ಇದನ್ನ ಎಲ್ಲಾ ಮಾಡಿದ್ ಯಾವ್ದ್ರಿ? ನಿನಗ ಪಟ್ಟ ಕೊಟ್ಟದ ನಿನ್ನ ಶರೀರ.
ಹೌದ್ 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 ಹೌದು.
ನಿನ್ನ ಶರೀರನ ಬಿತ್ತರ್ಲೆ ತಳಗಿಲ್ಲಿ.
ಏ ಬಿತ್ರಲ್ಲ.
ಮತ್ತ ನೀ ಹೆಂಗ ದೊಡ್ಡ ಕೇಕಿ ಏ ಚಂಪಕಲಿ ನಿನ್ನ ನ್ಯಾಗ ತೆಗಿ ಅಂದ್ಯೋ.
ಹೌದ್ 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 ಹೌದು. ಇರ್ಲಿ ಇರ್ಲಿ.
ನಡೀಲಿ ಮಾಸ್ತರ. ಹುಡುಗಿ ಹುಡುಗನ ಮುಂದೆ ನಡ್ಸ ಬ್ಯಾಡ, ನಿನ್ನ ಆಟ ಮಾಡ ಬ್ಯಾಡ.
ಹುಡುಗಾಟ
ಹುಡುಗಾಟ ವಿದ್ಯಾ ಸುರೇಶನ ಮುಂದೆ ನಡ್ಸ ಬ್ಯಾಡ, ನಿನ್ನ ಆಟ ಮಾಡ ಬ್ಯಾಡ ಹುಡುಗಾಟ.
ನಡಸ ಬ್ಯಾಡ ನಿನ್ನ ಹುಡುಗ ನನ್ನ ಮುಂದ ನಡಸ ಬ್ಯಾಡ, ನಿನ್ನ ಆಟ ಮಾಡ ಬ್ಯಾಡ ಹುಡುಗಾಟ ಹುಡುಗೆ ನನ್ನ ಮುಂದ ನಡಸ ಬ್ಯಾಡ, ನಿನ್ನ ಆಟ ಮಾಡ ಬ್ಯಾಡ ಹುಡುಗಾಟ. ಆ
ಬೆಳಗಾವ ಜಿಲ್ಲಾ ಅಥಣಿ ತಾಲೂಕ ಪಾಷ್ಟ. ಬೆಳಗಾವ ಜಿಲ್ಲಾ ಅಥಣಿ ತಾಲೂಕ
ಪಾಷ್ಟ
ಅಲ್ಲಿ ಸಿದ್ದೇಶ್ವರ ಶಿವಯೋಗಿ.
ಸೇವಾಯೋಗ ಮ್ಯಾಠ
ಬೆಳಗಾವ ಜಿಲ್ಲಾ ಅಥಣಿ ತಾಲೂಕ
ತಾಲಕ ಪಾಷ್ಟ
ಅಲ್ಲಿ ಸಿದ್ದೇಶ್ವರ ಶಿವಯೋಗಿ.
ಸೇವಾಯೋಗ ಮ್ಯಾಠ
ಅಲ್ಲ ವಾಸುನ ಪದ ಪಷ್ಟ ವಿದ್ಯಾಗ ಟೈಮ ಕೊಟ್ಟ, ಸುರೇಶನ ಪದ ಫಸ್ಟ ಹುಡುಗಿಗೆ ಟೈಮ ಕೊಟ್ಟ.
ಕ್ಯಾಟ ಹೇಳ್ತಪ್ಪ
ಕಂಬಗಿ ಸುರೇಶ ಹಾಡಿ ಹೇಳ್ಯಾನ ಟಿಮ್ ಟಿಮ್ ಯುದ್ಧ ಮಾಡ ಬ್ಯಾಡ ಹುಡುಗಾಟ.
ಹಾಡೆ ಹೇಳ್ಯಾನ ಏಠ ಹುಡುಗ ನನ್ನ ಬಂದ ನಡಸ ಬ್ಯಾಡ, ನಿನ್ನ ಆಟ ಮಾಡ ಬ್ಯಾಡ ಹುಡುಗಾಟ
ಹುಡುಗಿ
ನನ್ನ ಬಂದ ನಡಸ ಬ್ಯಾಡ, ನಿನ್ನ ಆಟ ಮಾಡ ಬ್ಯಾಡ ಹುಡುಗಾಟ.
ವಿದ್ಯಾ ಸುರೇಶನ ಮುಂದೆ ನಡೆಸ ಬ್ಯಾಡ.
ನಡಸ ನಿನ್ನ ಆಟ ಮಾಡ ಬ್ಯಾಡ
ಹುಡುಗಾಟ
ಗಾಟ ಹುಡುಗೆ ನನ್ನ ಬಂದ ನಡಸ ಬ್ಯಾಡ, ನಿನ್ನ ಆಟ
ನನ್ನ ಮುಂದ ನಡೆದೋದಿಲ್ಲ ಲೇಲಾಟ ಮಾಡಬ್ಯಾಡ ಹುಡುಗಾಟ.
ಹುಡುಗಾಟ.